ನಿಮ್ಮ ಜೀವನದಲ್ಲಿ ಈ ಪ್ರವಾಸಗಳು ಏನ್ ಬದಲಾವಣೆ ತಂದಿವೆ, ಹೇಗೆ ನೀವು ಬದಲಾಗಿದ್ದೀರಾ?
ಮತ್ತೊಂದು ದೇಶದ ಮಣ್ಣಿನ ವಾಸನೆ, ಮತ್ತೊಂದು ದೇಶದ ಪರಿಸರ ಮತ್ತು ಅಲ್ಲಿಯ ಒಂದು ಜೀವನ ಶೈಲಿ, ಅದನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಅಂತ.
ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಯಾರಾಗಿದ್ದಾರೆ ಈ ಪ್ರವಾಸಗಳಲ್ಲಿ ನಿಮಗೆ ಸಿಕ್ಕಂತವ್ರು, ಗೆಳೆಯ ಗೆಳತಿಯರು ಯಾರಾದ್ರು?
ಬೇರೆ ಊರಿಗೆ ಹೋದಾಗ you should not meet a friend or you should not meet a relative.
hmm Okay hmm okay.
They spoil your mood, they spoil your day. ನನ್ನ ಒಂದು ಆಸೆ ಇದೆ ಜೀವನದಲ್ಲಿ, ನಿವೃತ್ತನಾದ ನಂತರ ಏನು ಮಾಡಬೇಕು ಅಂದರೆ, ನಾನು ಭಾರತದಲ್ಲೇ ಒಂದೊಂದು ರಾಜ್ಯದಲ್ಲಿ ಹೋಗಿ ಆರಾರು ತಿಂಗಳು ಬದುಕಬೇಕು. ಥಾಯ್ಲೆಂಡ್ಗೆಲ್ಲ ಹೋದರೆ ಅವ್ರು ಸಾಸ್ ಹಾಕಿ ಮಾಡಿರ್ತಾರೆ, lot of vegetable, lot of sauces. ಆಮೇಲೆ ನೀರು ನೀರಾದ ಐಟಮ್ ಇರುತ್ತೆ. ಆ ಮೀನನ್ನು ಕೂಡ ಅವ್ರು ಪೂರ್ತಿ ಬೇಯಿಸಲ್ಲ, ಅರ್ಧ ಬೇಯಿಸಿರ್ತಾರೆ.
ಸೊ ನೆಕ್ಸ್ಟ್ ಎಲ್ಲಿ ಪ್ಲಾನ್ ಮಾಡಿದ್ರಿ?
ಇಲ್ಲ, ನಾನು ಪ್ಲ್ಯಾನ್ ಮಾಡಲ್ಲ.
ಓಕೆ, ಅನಿಸ್ದಾಗ ಹೋಗ್ಬಿಡ್ತೀರಾ?
ಸೊ ಕಾಲವೇ ನಿರ್ಧರಿಸುತ್ತದೆ.
<laughs>